ನಿಜವಾಗ್ಲು ಬಹಳ ಖುಷಿ ಆಯ್ತು ಯಾಕಂದ್ರೆ ಶಿವಣ್ಣ ಅವ್ರನ್ನ ನಾನು ಇಲ್ಲಿವರೆಗೂ ಎರಡು ಸಲ ನೋಡಿರೋದು ಒಂದು ಮದಗ ಟೈಮಲ್ಲಿ ಅದಾದ್ಮೇಲೆ ಇವಾಗ ನಾವು ಸ್ವಲ್ಪ ದಪ್ಪಗೆ ಸಣ್ಣಗೆ ಕಪ್ಪಿಗೆ ಸ್ವಲ್ಪ ಕೂದಲು ತೋದ್ರೆ ಎಲೆಕ್ಷನ್ ಎಫೆಕ್ಟ್ ಆದ್ರೆ ಶಿವಣ್ಣ ಅವ್ರ ಮಾತ್ರ ಹಂಗೆ ಇದ್ದಾರೆ ಖುಷಿ ಆಗ್ತದೆ ಯಾಕೆಂದ್ರೆ ಅವ್ರು ಹುಟ್ಟಿರೋದು ದೇವರು ಹೊಟ್ಟೆ ಇಲ್ಲ ಯಾರು ಇವತ್ತು ನಿಮ್ಗೆ ಗೊತ್ತಿರಬಹುದು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಇವತ್ತು ಓ ಇಲ್ಲಪ್ಪ ಒಂದು ಕೆ ಜಿ ಎಫ್ ಸಿನಿಮಾ ಅಥವಾ ಇನ್ನೊಂದಷ್ಟು ಸಿನಿಮಾಗಳು ಹೆಸರು ಹೇಳ್ತಾರೆ ಆದ್ರೆ ಇವತ್ತು ಕನ್ನಡ ಸಿನಿಮಾ ಬಗ್ಗೆ ಯಾರಾದ್ರೂ ಒಳ್ಳೇದ್ ಮಾತಾಡಬೇಕು ಅಥವಾ ಏನೋ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಉದಾಹರಣೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಎಲ್ಲಾರು ಹೇಳ್ತಾರೆ ಯಾಕೆಂದ್ರೆ ಶಾಶ್ವತವಾಗಿ ನಮ್ಮ ದೇಹ ಇಲ್ಲಿ ಭೂಮಿ ಮೇಲೆ ಇರಲ್ಲ ನಾವು ಮಾಡಿರೋಂತ ಕೆಲಸ ಮಾತ್ರ ಶಾಶ್ವತವಾಗಿ ಭೂಮಿ ಇರೋವರೆಗೂ ಇದ್ರೆ ಇರ್ತದೆ ಅಂತ ಕೆಲಸ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿರುವಂಥದ್ದು ಅವರು ಮಗನ ಮಗನಾದಂಥ ನಮ್ಮ ಶಿವಣ್ಣ ಅವರು ನನಗೆ ಶಿವಣ್ಣ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅಪ್ಪು ಸರ್ ನಾನು ಮೋಸ್ಟ್ಲಿ ರಾಬರ್ಟ್ ರಿಲೀಸ್ ಆದಮೇಲೆ ಅಂದ್ಕೋತೀವಿ ಕುತ್ಕೊಂಡು ಮಾತಾಡ್ತಾ ಇದ್ವಿ ಯಾವುದೋ ಒಂದು ವಿಚಾರಕ್ಕೆ ಆವಾಗ ನಾನು ನಿಮಗೆ ಕೇಳ್ತಾ ಇದ್ದೆ ಏನು ಸರ್ ಪಾಕ್ಟಾಕ್ ಫಿಲ್ಮ್ಸ್ ಮಾಡ್ತಾ ಇರೋ ನಿಮ್ಮ ಬ್ಯಾನರಲ್ಲಿ ಅಂತ ಇಲ್ಲ ಶಿವಣ್ಣ ಅವರು ಫೋನ್ ಮಾಡ್ಬಿಟ್ಟು ಕೇಳಿದ್ರು ಏನಪ್ಪು ಯಾಕೆ ಸುಮ್ಮನೆ ಹಾಕ್ಬಿಟ್ಟೆ ಫಿಲ್ಮ್ಸ್ ಯಾಕೆ ತುಂಬ ಲೇಟ್ ಆಗ್ತಾ ಇದೆ ಒಂದ್ ಅರ್ಥ ಮಾಡ್ಕೊ ಥಿಯೇಟರ್ಸ್ ಎಲ್ಲ ಏನಾಗ್ಬೇಕು ಥಿಯೇಟರ್ಸ್ ಎಲ್ಲ ಮುಚ್ಚೋದ್ರೆ ಅವತ್ತು ನಮ್ ಸಿನಿಮಾ ಎಲ್ಲಿ ಅಪ್ಲೈ ಮಾಡ್ತಾರೆ ಆದಷ್ಟು ನಿನ್ ಬ್ಯಾನರ್ ಅಲ್ಲಿ ಸಿನಿಮಾಗಳು ಜಾಸ್ತಿ ಬರ್ಲಿ ಮತ್ತೆ ನೀನು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇರೋ ಅಂತ ಹೇಳಿದ್ ಯಾಕೆ ಮಾತೇಳ್ತೀನಿ ಅಂದ್ರೆ ಒಂದು ಸಿನಿಮಾ ತಯಾರಾಗ್ಬೇಕಂದ್ರೆ ಅದ್ರ ಹಿಂದ್ಗಡೆ ಸಾಕಷ್ಟು ಶ್ರಮ ಇರ್ತದೆ ಆ ಶ್ರಮನ ಅರ್ಥ ಮಾಡ್ಕೊಂಡಿರೋಂತ ಏಕೈಕ ಕುಟುಂಬ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು ದೊಡ್ಡ ಮನೆ ಅಂತ ಕರೀತೀವಿ ಸುಮ್ಮನೆ ದೊಡ್ಡ ಮನೆ ಅಂತ ಕರೆಯಲ್ಲ ಯಾರೇನ ಅನ್ಕೋಬಹುದು ಯಾಕಂದ್ರೆ ಸತ್ಯ ಸತ್ಯನೇ ನಾನು ಅವತ್ತು ಹೋದಾಗ್ಲೂ ನಮ್ಮನ್ನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದ್ರು ಇವತ್ತು ಬಂದಾಗ್ಲೂ ನಮ್ಮನ್ನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇವತ್ತು ನಿಮ್ಗೆ ಗೊತ್ತಿದೆ ಫಸ್ಟ್ ಕೇಳ್ತಾರೆ ಯಾರಾದ್ರೂ ಚೀಫ್ ಗೆಸ್ಟ್ ಬರೋರು ಎಲ್ಲರೂ ಬಂದಿದಾರ ಅಂತ ಬಂದಿದ್ದಾರೆ ಸರ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಂದ್ರೆ ನೀವು ಮಾಡಿ ಆಮೇಲೆ ನಾನು ಬರ್ತೀನಿ ಅಂತ ಆದ್ರೆ ಅವರು ಪ್ರೋಗ್ರಾಮ್ ಶುರು ಆಗಕ್ಕೂ ಮುಂಚೆ ಆನ್ ಟೈಮ್ ಬಂದು ಕುತ್ತಿದ್ದು ಚಿಕ್ಕಣ್ಣ ನಿನ್ ಮುಂದೆ ಹೋಗೋ ನಿನ್ನಿಂದ ನಾನು ಬರ್ತೀನಿ ಅಂತ ಹೇಳಿ ಹೇಳಿರುವಂತ ದೊಡ್ಡ ಗುಣ ಇರುವಂತ ಒಬ್ಬ ವ್ಯಕ್ತಿ ಆಮೇಲೆ ಸ್ಕ್ರೀನ್ ಅಲ್ಲಿ ನನ್ನ ಹೇಳ್ತಾ ಇದ್ದೆ ನಮ್ಮ ಡೈರೆಕ್ಟರ್ಗೆ ಒಂದು ಗಿಫ್ಟ್ ಅಂತ ಕೊಟ್ರೆ ಅದಕ್ಕೊಂದು ಬೆಲೆ ಕಟ್ತಾರೆ ಆ ಗಿಫ್ಟ್ ಕೊಡೋಣ ಕೊಡೋದ್ರ ಜೊತೆಯಲ್ಲಿ ನಮ್ಮ ಶಿವಣ್ಣ ಅವರು ಇಷ್ಟಪಡ್ಬೇಕು ಮತ್ತೆ ಜನನು ಇಷ್ಟಪಡ್ಬೇಕು ಒಂದು ವೀಟಿ ರೆಡಿ ಮಾಡಿ ಅಂತ ನಾನು ಹೇಳಿದ್ದು ಬಹಳ ಟೈಮ್ ಆಗ್ಬಿಟ್ಟಿತ್ತು ಬಹಳ ಕಡಿಮೆ ಅವಧಿ ಇತ್ತು ಅವಾಗ ನಮ್ಮ ಡೈರೆಕ್ಟ್ರು ಮತ್ತೆ ಇಡೀ ನಮ್ಮ ಸಿನಿಮಾ ತಂಡ ಒಂದು ಒಳ್ಳೆ ಎಫರ್ಟ್ಸ್ ಹಾಕಿ ಒಂದು ವೀಟಿ ರೆಡಿ ಮಾಡಿದ್ರು ನನ್ಗೆ ಅಲ್ಲಿ ಕುತ್ಕೊಂಡು ನೋಡ್ಬೇಕಾರೆ ಅಯ್ಯೋ ಏನ ಶಿವಣ್ಣವ್ರ ಜೊತೆಲಿ ಇಷ್ಟು ವರ್ಷ ಅನ್ಯವಾಗ ಏಳು ವರ್ಷ ಕಳೆದ್ಬಿಟ್ಟು ಒಂದೇ ಒಂದು ಸಿನಿಮಾನು ಮಾಡ್ಲಿಲ್ಲ ಅಂತ ಯಾಕಂದ್ರೆ ಆ ವೀಟಿ ನನಗೆ ಈ ಹೆಂಗೆ ರಾಕೆಟ್ ಹಚ್ ಬಿಟ್ರೆ ಪಟ್ ಹೆಂಗೆ ಹೆಂಗನ ಮಾಡಿ ಶಿವಣ್ಣ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಯಾಕೆಂದ್ರೆ ನಾನೊಂದು ಇವತ್ತಿಗೂ ಅಷ್ಟೇ ನಾನು ಸ್ನಾನ ಮಾಡ್ಬೇಕಾದ್ರೆ ನನ್ಗೊಂದು ಅಭ್ಯಾಸ ಇದೆ ಅಥವಾ ನಾನು ಒಪ್ನಾಯ್ ಕಾರ್ ಓಡಿಸ್ಬೇಕಾದ್ರೆ ಒಂದಷ್ಟು ಸಾಂಗ್ ಕೇಳೋದು ದೊರೆ ಸಾಂಗ್ ಇವತ್ಕು ಕೇಳ್ತೀನಿ ಆ ದೊರೆ ಟ್ರೈಟ್ಲು ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು ಪಾನು ಅದೇ ರೀತಿ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದು ಕುಟುಂಬ ಆ ಕುಟುಂಬನ ಹೋಗುವಂತ ಒಂದು ಇವತ್ತು ಯಜಮಾಂತನ ನಮ್ಮ ಶಿವಣ್ಣ ಅವ್ರಿಗೆ ಆ ಶಿವಣ್ಣ ಅವರು ಬಂದು ನಮ್ಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಯಾಕೆಂದ್ರೆ ಪ್ರೊಡಕ್ಷನ್ ಹೌಸ್ ಆಗಿ ಇವತ್ತು ನಾವು ಎಸ್ಟಾಬ್ಲಿಷ್ ಆಗಿದ್ದೀವಿ ಅದರ ಚಿಕ್ಕಣ್ಣ ಒಬ್ಬ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗುವಂತ ಒಂದು ಅವಕಾಶ ಬಂದಾಗ ಅದು ಒಳ್ಳೆಯವ್ರ ಕೈಯಲ್ಲಿ ಆಗ್ಬೇಕು ಅದು ಇವತ್ತು ಶಿವಣ್ಣ ಅವ್ರ ಕೈಯಲ್ಲಿ ಆಗಿದೆ ಬಹಳ ಖುಷಿ ಆಯ್ತು ಅದಾದ್ಮೇಲೆ ಈ ನಮ್ಮ ಕಾರ್ಯಕ್ರಮಕ್ಕೆ ಕೀರ್ತಿರಾಜ್ ಸರ್ ಬಂದಿದ್ದಾರೆ ಸರ್ ನಿಜವಾಗ್ಲೂ ಬಹಳ ಖುಷಿ ಆಯ್ತು ಅದಾದ್ಮೇಲೆ ರವಿಶಂಕರ್ ಸರ್ ಸುಮಾರು ನಮ್ಗೆ ಹೆಬ್ಬುಲಿ ರಾಬರ್ಟ್ ಅಲ್ಲಿ ಇದ್ರು ಮತ್ತೆ ಇವಾಗ ಉಪಾಧ್ಯಕ್ಷ ಆಗಿದ್ದಾರೆ ನಮ್ಮ ಬ್ಯಾನರ್ ಅಲ್ಲಿ ಮೂರು ಸಿನಿಮಾ ಮಾಡಿದೀವಿ ನಮ್ಮ ವೈಫ್ ಬ್ಯಾನರ್ ನಮ್ಮ ಅರ್ಧಂಗಿ ಡಿ ಎನ್ ಸಿನಿಮಾ ಅಂತ ಹೇಳಿ ಆ ಬ್ಯಾನರ್ ಅಲ್ಲಿ ಫಸ್ಟ್ ಫಿಲ್ಮ್ ಒಂದಲ್ಲ ಅಂತ ಮಾಡಿದ್ವಿ ಅದಕ್ಕೆ ಸ್ಟೇಟ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಎಲ್ಲ ಬಂತು ಅದಾದ್ಮೇಲೆ ಇವಾಗ ಉಪಾಧ್ಯಕ್ಷ ಅಂತ ಮಾಡಿದೀವಿ ಒಂದು ಒಳ್ಳೆ ಹೋಪ್ಸ್ ಜನಗಳ ಮನಸ್ಸಲ್ಲಿ ಇದೆ ಅಂತ ನಾನು ಭಾವಿಸ್ತೀನಿ ಆ ಹೋಪ್ಸ್ ಬರಬೇಕಾದ್ರೆ ನಮ್ಮ ಚಿಕ್ಕಣ್ಣ ಅವರ ಎಫರ್ಟ್ ಮತ್ತೆ ನಮ್ಮ ಡೈರೆಕ್ಟರ್ ಅನಿಲ್ ಅವರ ಎಫರ್ಟ್ ಈ ಸಿನಿಮಾಕ್ಕೆ ಕತೆ ಕೊಟ್ಟಿರುವಂತ ನಮ್ಮ ಚಂದ್ರಮೋಹನ್ ಅವರು ಇರ್ಬೋದು ಮತ್ತೆ ಎಡಿಟರ್ ಇರ್ಬೋದು ಮ್ಯೂಸಿಕ್ ಡೈರೆಕ್ಟ್ರು ರಾಜಶೇಖರ್ ಅವರು ಇನ್ನೂ ಅನೇಕ ಜನ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬರಕ್ಕೆ ಕಾರಣಕರ್ತರಾಗಿದ್ದಾರೆ ಮತ್ತೆ ನಮ್ಮ ಮಹೇಶ್ ಅವರು ನನಗೆ ಡೈರೆಕ್ಟರ್ ಇಂತ ಹೆಚ್ಚಾಗಿ ನನ್ಗೊಬ್ಬ ಸಹೋದರ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಚಿಕ್ಕಣ್ಣ ಅವ್ರಿಗೆ ನನ್ನ ಡೇ ಒನ್ ಇಂದೂ ಹೇಳ್ತಾ ಇದ್ದೆ ಅಪ್ಪಾಜ್ ಈ ಸಿನಿಮಾ ಮಾಡೋದು ದೊಡ್ಡದಲ್ಲ ಮಾಡಿದ್ಮೇಲೆ ನಾವು ನಿಲ್ಸ್ಕೊಡೋದು ಕಲಿಬೇಕು ಅಂತ ಹೇಳಿ ಅದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ಸಿನಿಮಾ ಮುಗಿಯೋವರೆಗೂ ಅಷ್ಟೇ ಬೇರೆ ಸಿನಿಮಾ ಒಪ್ಕೊಳ್ಳದೆ ಯಾವಾಗ ಹೇಳ್ತಾ ಇರ್ತಾರೆ ಅಪ್ಪಾಜಿ ಯಾವ ಸಿನಿಮಾನು ಮಾಡಿಲ್ಲ ಅಪ್ಪಾಜಿ ಕಾಸಿಲ್ಲ ಅಂತ ಆದ್ರೆ ಅವಾಗ್ಲೇ ನೀವು ನೋಡೋದಲ್ಲ ಕಾರ್ಡ್ ಹೆಂಗ್ ಓಡೋದು ಅಂತ ಚಿಕ್ಕಣ್ಣ ಕೈ ಕಾರ್ಡ್ ಕೊಡಿ ಎಷ್ಟು ದುಡ್ಬೇಕು ತರ್ತಾರೆ ಆ ಟ್ಯಾಲೆಂಟು ನಮ್ ಚಿಕ್ಕಣ್ಣ ಲಕ್ಷ್ಮೀ ಪುತ್ರರು ನಮ್ ಚಿಕ್ಕಣ್ಣವರು ಅದೇ ರೀತಿ ಮಲೈಕಾ ಅವರು ಬಹಳ ಚೆನ್ನಾಗಿ ಇದು ಅನ್ಯ ಅಲ್ವಾಪ್ಪ ಎಲ್ಲಾರೂರೋಳಿ ಯಾರ ಕೃಷಿ ಇದೆಯೋ ಲವ್ ಇದೆಯೋ ಗೊತ್ತಿಲ್ಲ ಕೃಷಿ ಇಲ್ಲಿ ತೊಂದ್ರೆ ಇಲ್ಲ ಅದೇ ರೀತಿ ನಮ್ಮ ಚಿಕ್ಕಣ್ಣ ಇರ್ಲಿ ನಿಮ್ಮೆಲ್ಲಾರ ಆಶೀರ್ವಾದ ನಮ್ಮ ಉಪಾಧ್ಯಕ್ಷ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ ಅದೇ ರೀತಿ ಕನ್ನಡ ಸಿನಿಮಾ ಆದಷ್ಟು ಥಿಯೇಟರ್ ಗಳಲ್ಲಿ ಬರ್ತಾ ಇರ್ತದೆ ಆದಷ್ಟು ನೋಡಿ ಯಾಕಂದ್ರೆ ನೆನೆ ಒಂದು ಓ ಟಿ ಟಿ ಅಮೆಝಾನ್ ಚೀಫ್ ಬಂದಿದ್ರು ಬೆಂಗಳೂರಿಗೆ ನೆನೆ ಮೀಟ್ ಆದ್ರು ಅವ್ರು ಒಂದು ಬೇಸರದ ಸಂಗತಿ ಹೇಳಿದ್ರು ಏನು ಅಂದ್ರೆ ಕನ್ನಡ ಮತ್ತು ಮಲಯಾಳಂ ಇವೆರಡು ಇಂಡಸ್ಟ್ರಿಗೆ ಅಲ್ಲಿನ ಆಡಿಯನ್ಸ್ ಗಳು ಸಿನಿಮಾ ನೋಡ್ತಾ ಇಲ್ಲ ಇವಾಗ ಕರ್ನಾಟಕದಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡ್ತಾರೆ ಆದ್ರೆ ಓ ಟಿ ಟಿ ಅಲ್ಲಿ ಕನ್ನಡದವ್ರು ಕನ್ನಡ ಸಿನಿಮಾ ನೋಡ್ತಾ ಇಲ್ಲ ಅಂತೇಳಿ ಅದೇ ರೀತಿ ಮಲಯಾಳಂ ಅಲ್ಲೂ ಅದೇ ಸಮಸ್ಯೆ ಇದೆ ಅಂತ ಅದಕ್ಕೆ ತಾವೆಲ್ಲಾರು ಮಂಚು ಮಾಡಿದ್ರೆ ಯಾಕಂದ್ರೆ ಒಂದ್ ಸಿನಿಮಾ ತಯಾರಾಕ್ಬೇಕಾದ್ರೆ ತುಂಬಾ ಚಿಕ್ಕ ವಿಚಾರ ಅಲ್ಲ ಬಹಳ ದೊಡ್ಡ ವಿಚಾರ ಯಾಕಂದ್ರೆ ವರ್ಷಾಂಗ್ಲ ತಪಾಸು ಕುತ್ಕೊಂಡು ಯಾಕಂದ್ರೆ ಸಾಕಷ್ಟು ಜನ ಡೈರೆಕ್ಟರ್ ಗಳು ಮನೆ ಬಿಟ್ಟು ಬಂದು ಇದೆಯೋ ಇಲ್ವೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೂತ್ಕೊಂಡು ಕತೆ ಬರೆದು ಎಲ್ಲಾ ಸಿನಿಮಾ ಮಾಡ್ತಾರೆ ಫೋನ್ ಅಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ ನನಗೆ ಬೇಜಾರಾಗೋದ್ ಏನಂದ್ರೆ ಯಾರ್ದೋ ಒಂದ್ ಶ್ರಮ ನೀವ್ ಯಾರ್ದೋ ಒಂದು ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ ಫೋನಲ್ಲಿ ನೋಡಿದಾಗ ಒಬ್ರು ಭವಿಷ್ಯ ಬೀದಿಗೆ ಬೀಳ್ತದೆ ಆದಷ್ಟು ನಾನು ಮನವಿ ಇಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ನಿಮಗೆ ಹೊಗ್ಳಕ್ಕೂ ಅಧಿಕಾರ ಇದೆ ಕೆಟ್ಟ ಸಿನಿಮಾ ಮಾಡಿದಾಗ ನಿಮ್ಗೆ ಬೈದು ಬುದ್ಧಿ ಹೇಳೋ ಅಂತ ಅಧಿಕಾರನೂ ನಿಮ್ಗಿದೆ ನೀವು ಹಾಕೋ ಅನ್ನದಿಂದ ನಮ್ ಜೀವನ ನಡೀತಾ ಇರ್ತದೆ ಹಾಗೆ ನಮ್ಮ ಸಿನಿಮಾ ಇಂಡಸ್ಟ್ರಿ ನಿಲ್ಬೇಕಾದ್ರೆ ನಿಮ್ಮೆಲ್ಲಾರ ಒಂದು ಸಹಕಾರ ಆಶೀರ್ವಾದ ಬೇಕಾಗ್ತದೆ ಒಳ್ಳೆ ಸಿನಿಮಾ ಮಾಡಿದಾಗ ನೀವ್ ನಮಗೆ ಬೆನ್ ತಟ್ಟಿ ಮುಂದಕ್ಕೆ ತಳ್ಳಿ ಕೆಟ್ಟ ಸಿನಿಮಾ ಮಾಡಿದಾಗ ಕೆಟ್ಟ ಸಿನಿಮಾ ಮಾಡಿದೀ ಅಂತ ಕಿವಿ ಹಿಂಡಿ ಬುದ್ಧಿ ಹೇಳಿ ಎರಡನ್ನೂ ನಾವು ಸ್ವೀಕರಿಸ್ತೀವಿ ಅದೇ ರೀತಿ ನಮ್ಮ ಉಪಾಧ್ಯಕ್ಷ ಸಿನಿಮಾ ಜನವರಿ ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ ರಿಪಬ್ಲಿಕ್ ಡೇ ದಿನ ದಯವಿಟ್ಟು ಎಲ್ಲಾರು ಥಿಯೇಟರ್ ಗೆ ಬಂದು ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಈಗ ಚಿಕ್ಕಣ್ಣ ಅವರನ್ನ ವೇದಿಕೆ ಮೇಲೆ ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ಅಪ್ಡೇಟ್ ಕ್ಲಿಕ್ ಆನ್ ದ ಬೆಲ್ ಐಕನ್ ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ